ಎಲ್ಲರಿಗೂ ನಮಸ್ಕಾರ. ನಮ್ಮ Aspirants view Kannada ಚಾನಲ್ಗೆ ಸ್ವಾಗತ. ಇವತ್ತು ನಾವು KEA mission 200ನ ಮೂರನೇ ಟಾಪಿಕ್ ಆದಂತಹ ಬಂದರುಗಳ ಕುರಿತು ತಿಳಿದುಕೊಳ್ಳೋಣ. ಭಾರತದಲ್ಲಿ ಪ್ರಮುಖವಾದ ಬಂದರುಗಳು ಎಷ್ಟಿವೆ, ಅವು ಯಾವುವು ಮತ್ತು ಅವು ಯಾವ ರಾಜ್ಯದಲ್ಲಿ ಕಂಡುಬರುತ್ತವೆ ಮತ್ತು ಇತ್ತೀಚಿನ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಬಂದರುಗಳ ಮೇಲೆ ಯಾವ ರೀತಿ ಪ್ರಶ್ನೆಗಳನ್ನು ಕೇಳುತ್ತಾರೆ ಎಂಬುದನ್ನು ಮ್ಯಾಪ್ ಮುಖಾಂತರ ನೋಡೋಣ. ನೀವು ನಮ್ಮ ಕ್ಲಾಸ್ನ ಮೊದಲೇ ಬಾರಿಗೆ ಕೇಳ್ತಾ ಇದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಮೊದಲನೇದಾಗಿ ಬಂದರುಗಳು ಎಂಬ ಮೊದಲನೇದಾಗಿ ನಮ್ಮ ಭಾರತದಲ್ಲಿ ಒಟ್ಟು 14 ಪ್ರಮುಖವಾದ ಬಂದರುಗಳಿವೆ. ಅದರಲ್ಲಿ 13 ಸಾರ್ವಜನಿಕ ಬಂದರುಗಳು, ಇನ್ನೂ ಒಂದು ಖಾಸಗಿ ಬಂದರು ಆಗಿದೆ. ಆ 14 ಪ್ರಮುಖವಾದ ಬಂದರುಗಳಲ್ಲಿ ಮೊದಲನೇದು ಕಲ್ಕತ್ತಾ ಪೋರ್ಟ್. ಕಲ್ಕತ್ತಾ ಬಂದರು ಪಶ್ಚಿಮ ಬಂಗಾಳ ರಾಜ್ಯದಲ್ಲಿ ಕಂಡುಬರುತ್ತದೆ. ಕಲ್ಕತ್ತಾ ಬಂದರನ್ನು ಪೂರ್ವ ಕರಾವಳಿಯ ಹೆಬ್ಬಾಗಿಲು ಎಂದು ಕರೆಯುತ್ತೇವೆ. ಕಲ್ಕತ್ತಾ ಬಂದರನ್ನು ಚಹಾದ ಬಂದರು ಎಂದು ಕೂಡ ಕರೆಯುತ್ತೇವೆ ಮತ್ತು ಕಲ್ಕತ್ತಾ ಬಂದರು ಭಾರತದ ಏಕೈಕ ನದಿ ತೀರದ ಬಂದರು ಆಗಿದೆ. ಕಲ್ಕತ್ತಾ ಬಂದರು ಭಾರತದ ಅತ್ಯಂತ ಹಳೆಯದಾದ ಬಂದರಾಗಿದೆ. ಓಕೆ, ಇದಿಷ್ಟು ಕಲ್ಕತ್ತಾ ಬಂದರಿನ ಕುರಿತು ಪರೀಕ್ಷೆಯಲ್ಲಿ ಕೇಳತಕ್ಕಂಥ ಮಾಹಿತಿ. ಇನ್ನೂ ಒಂದು ಕೇಳ್ತಾರೆ ಕಲ್ಕತ್ತಾ ಬಂದರಿನ ಬಗ್ಗೆ. ಏನಪ್ಪ ಅಂತಂದರೆ, ಭಾರತದ ಯಾವ ಬಂದರನ್ನು ಡೈಮಂಡ್ ಹಾರ್ಬರ್ ಎಂದು ಕರೆಯುತ್ತಾರೆ ಅಂತೇಳಿ ಹಳೆಯ ಪರೀಕ್ಷೆಗಳಲ್ಲಿ ಕೇಳಿದ್ದಾರೆ. ಯಾವುದನ್ನು ಕರೀತಾರೆ? ಕಲ್ಕತ್ತಾ ಬಂದರನ್ನು ಡೈಮಂಡ್ ಹಾರ್ಬರ್ ಎಂದು ಕೂಡ ಕರೆಯಲಾಗುತ್ತದೆ. ಇನ್ನು ನೆಕ್ಸ್ಟ್ ಪಾರದೀಪ ಬಂದರು. ಪಾರದೀಪ ಬಂದರು ಒಡಿಸ್ಸಾ ರಾಜ್ಯದಲ್ಲಿ ಕಂಡುಬರುತ್ತದೆ. ಪಾರದೀಪ ಬಂದರು ಒಡಿಸ್ಸಾ ರಾಜ್ಯದಲ್ಲಿ ಕಂಡುಬರುತ್ತದೆ. ಪಾರದೀಪ ಬಂದರನ್ನು ಭಾರತದ ಸುವರ್ಣ ತ್ರಿಕೋನದ ಹೆಬ್ಬಾಗಿಲು ಎಂದು ಕರೆಯುತ್ತೇವೆ. ಸುವರ್ಣ ತ್ರಿಕೋನದ ಹೆಬ್ಬಾಗಿಲು ಅಂತೇಳಿ ಯಾಕೆ ಕರಿತೀವಿ ಅಂತಂತಂದರೆ, ಈ ಛೋಟನಾಗ್ಪುರ್ ಪ್ರಸ್ಥಭೂಮಿಯಲ್ಲಿ ತೆಗಿತಕ್ಕಂಥ ಎಲ್ಲ ಖನಿಜಗಳನ್ನು, ಅಂದರೆ ಕಬ್ಬಿಣ, ಬಾಕ್ಸೈಟ್, ಮ್ಯಾಂಗನೀಸ್ ಎಲ್ಲ ಈ ಖನಿಜಗಳನ್ನು ಏನು ಮಾಡಿದ್ರಿ, ಈ ಪಾರದೀಪ ಬಂದರು ರಫ್ತು ಮಾಡುತ್ತದೆ. ಹಾಗಾಗಿ ಪಾರದೀಪ ಬಂದರನ್ನು ಭಾರತದ ಸುವರ್ಣ ತ್ರಿಕೋನದ ಹೆಬ್ಬಾಗಿಲು ಎಂದು ಕರೆಯಲಾಗುತ್ತದೆ. ಪಾರದೀಪ ಬಂದರು ಪ್ರಸಿದ್ಧಿಯಾಗಿರುವುದು ಯಾವುದಕ್ಕಪ್ಪ ಅಂತಂದ್ರೆ ಇದು ಖನಿಜಗಳ ರಫ್ತಿಗೆ ಪ್ರಸಿದ್ಧವಾಗಿದೆ. ಪಾರದೀಪ ಬಂದರು ಮಹಾನದಿ ತೀರದಲ್ಲಿದೆ. ಇಲ್ಲಿ ಇನ್ನೂ ಒಂದು ಪ್ರಮುಖವಾದ ಬಂದರು ಬರುತ್ತೆ ರೀ, ಮ್ಯಾಪ್ನಲ್ಲಿ ಕೊಟ್ಟಿಲ್ಲ ಅವರು, ಹಾಲ್ದಿಯ ಬಂದರು ಅಂತೇಳಿ ಬರುತ್ತೆ. ಯಾವುದು? ಹಾಲ್ದಿಯ ಬಂದರು. ಹಾಲ್ದಿಯ ಬಂದರು ಪಶ್ಚಿಮ ಬಂಗಾಳದಲ್ಲಿ ಕಂಡುಬರುತ್ತದೆ. ಕಲ್ಕತ್ತಾ ಬಂದರಿನ ಒತ್ತಡವನ್ನು ಕಡಿಮೆ ಮಾಡಲು ಹಾಲ್ದಿಯ ಬಂದರನ್ನು ಸ್ಥಾಪಿಸಲಾಗಿದೆ. ಇನ್ನು ನೆಕ್ಸ್ಟ್ ವಿಶಾಖಪಟ್ಟಣಂ ಬಂದರು. ವಿಶಾಖಪಟ್ಟಣಂ ಬಂದರು ಆಂಧ್ರ ಪ್ರದೇಶ ರಾಜ್ಯದಲ್ಲಿ ಕಂಡುಬರುತ್ತದೆ. ವಿಶಾಖಪಟ್ಟಣಂ ಬಂದರನ್ನು ಪೂರ್ವ ಕರಾವಳಿಯ ಏನ್ರಿ, ಪೂರ್ವ ಕರಾವಳಿಯ ಒಡವೆ ಅಂತೇಳಿ ಕರೆಯುತ್ತೇವೆ ವಿಶಾಖಪಟ್ಟಣ ಬಂದರನ್ನು. ಹಾಗೂ ವಿಶಾಖಪಟ್ಟಣ ಬಂದರು ಭಾರತದ ಅತ್ಯಂತ ಆಳವಾದ ಬಂದರಾಗಿದೆ. ಭಾರತದ ಅತ್ಯಂತ ಆಳವಾದ ಬಂದರು ಯಾವುದ್ರಿ? ವಿಶಾಖಪಟ್ಟಣಂ ಬಂದರು. ಅಕಸ್ಮಾತ್ ಆಪ್ಷನಲ್ಲಿ ಏನಾದರೂ ಗಂಗಾವರಂ ಬಂದರಿನಂತಾದ್ರೂ ಕೊಟ್ಟಿದ್ದರೆ ಗಂಗಾವರಂ ಬಂದರು ಎಂಬುದು ಸರಿಯಾದ ಉತ್ತರವಾಗುತ್ತದೆ. ಆದರೆ ಅದು ಪ್ರಮುಖವಾದ ಬಂದರಲ್ಲ, ವಿಶಾಖಪಟ್ಟಣಂ ಬಂದರಿನ ಪಕ್ಕದಲ್ಲಿ ಕಂಡುಬರ್ತಕ್ಕಂಥ ಗಂಗಾವರಂ ಬಂದರು. ಇನ್ನು ವಿಶಾಖಪಟ್ಟಣ ಬಂದರು ಕಬ್ಬಿಣದ ಅದಿರನ್ನು ರಫ್ತು ಮಾಡುತ್ತದೆ. ಇನ್ನು ವಿಶಾಖಪಟ್ಟಣ ಬಂದರು ಒಳನಾಡಿನ ಬಂದರಾಗಿದೆ. ಅಂದರೆ ಭಾರತದ ಇನ್ಲ್ಯಾಂಡ್ ಬಂದರು ಯಾವುದಂತೇಳಿ ಕೇಳ್ತಾರೆ ರೀ ಪರೀಕ್ಷೆಗಳಲ್ಲಿ. ಭಾರತದ ಇನ್ಲ್ಯಾಂಡ್ ಬಂದರು ಯಾವುದು ರೀ? ವಿಶಾಖಪಟ್ಟಣಂ ಬಂದರಾಗಿದೆ. ಇನ್ನು ನೆಕ್ಸ್ಟ್ ಎನ್ನೋರ ಬಂದರು. ಎನ್ನೋರ ಬಂದರು ಎಲ್ಲಿ ಕಂಡುಬರುತ್ತಾ? ತಮಿಳುನಾಡು ರಾಜ್ಯದಲ್ಲಿ ಕಂಡುಬರುತ್ತದೆ. ಎನ್ನೋರ ಬಂದರು ಭಾರತದ ಮೊದಲ ಹಾಗೂ ಏಕೈಕ ಏನ್ರಿ ಪ್ರಮುಖವಾದ ಬಂದರಾಗಿದೆ. ಖಾಸಗಿ, ಭಾರತದ ಏಕೈಕ ಖಾಸಗಿ ಬಂದರಾಗಿದೆ. ಯಾವುದ್ರಿ? ಎನ್ನೋರ ಬಂದರು. ಎನ್ನೋರ ಬಂದರನ್ನು ಕಾಮರಾಜ್ ಬಂದರು ಎಂದು ಸಹ ಕರೆಯುತ್ತೇವೆ. ಇನ್ನು ಚೆನ್ನೈ ಬಂದರು. ಚೆನ್ನೈ ಬಂದರು ತಮಿಳುನಾಡಿನಲ್ಲಿ ಕಂಡುಬರುತ್ತದೆ. ಚೆನ್ನೈ ಬಂದರು ದಕ್ಷಿಣ ಭಾರತದ ಅತಿ ದೊಡ್ಡದಾದ ಬಂದರು. ಚೆನ್ನೈ ಬಂದರನ್ನು ದಕ್ಷಿಣ ಭಾರತದ ಹೆಬ್ಬಾಗಿಲು ಎಂದು ಕರೆಯುತ್ತೇವೆ. ಚೆನ್ನೈ ಬಂದರು ರಸಗೊಬ್ಬರಗಳು ಮತ್ತು ಚರ್ಮದ ವಸ್ತುಗಳ ರಫ್ತಿಗೆ ಪ್ರಸಿದ್ಧವಾಗಿದೆ. ಚೆನ್ನೈ ಬಂದರು ಭಾರತದ ಎರಡನೇ ಅತಿ ದೊಡ್ಡದಾದ ಬಂದರ ಆಗಿದೆ. ಇನ್ನು ಟುಟಿಕೋರಿನ್ ಬಂದರು. ಟುಟಿಕೋರಿನ್ ಬಂದರು ತಮಿಳುನಾಡಿನಲ್ಲಿ ಕಂಡುಬರುತ್ತದೆ. ಇದು ಮುತ್ತುಗಾರಿಕೆಗೆ ಪ್ರಸಿದ್ಧಿಯಾಗಿದೆ. ಮುತ್ತುಗಳು ಇರ್ತಾವಲ್ರಿ, ಅದಕ್ಕೆ ಪ್ರಸಿದ್ಧಿಯಾದ ಬಂದರು ಯಾವುದಪ್ಪ ಅಂತಂದ್ರೆ ಟುಟಿಕೋರಿನ್ ಬಂದರು ಅಥವಾ ತುತ್ತುಕುಡಿ ಬಂದರು ಆಗಿದೆ.
ಇನ್ನು ವಿಶಾಖಪಟ್ಟಣ ಬಗ್ಗೆ ಇನ್ನೊಂದು ಮಿಸ್ ಮಾಡಿದ್ರು ಇನ್ನೊಂದು ಪಾಯಿಂಟ್. ವಿಶಾಖಪಟ್ಟಣ ಬಂದರು ಪೂರ್ವ ಕರಾವಳಿಯ ಏಕೈಕ ನೈಸರ್ಗಿಕ ಬಂದರಾಗಿದೆ. ಉಳಿದವೆಲ್ಲವೇನ್ರಿ ಇವು ಕೃತಕ ಬಂದರುಗಳು. ವಿಶಾಖಪಟ್ಟಣ ಬಂದರು ಮಾತ್ರ ಏನ್ರಿ ನೈಸರ್ಗಿಕ ಬಂದರು. ಹಾಗಾಗಿ ವಿಶಾಖಪಟ್ಟಣ ಬಂದರನ್ನು ಪೂರ್ವ ಕರಾವಳಿಯ ಒಡವೆ ಅಥವಾ ಬಂಗಾಳ ಕೊಲ್ಲಿಯ ಒಡವೆ ಅಂತೇಳಿ ಕರೆಯುತ್ತಾರೆ. ಬಂದರುಗಳನ್ನು ನಾವು ಪ್ರಮುಖವಾಗಿ ಎರಡು ಭಾಗಗಳಾಗಿ ವಿಂಗಡಣೆ ಮಾಡ್ತೀವಿ. ಯಾವ್ರಿ? ಒಂದು ಪೂರ್ವ ಕರಾವಳಿಯ ಬಂದರುಗಳು, ಇನ್ನೊಂದು ಪಶ್ಚಿಮ ಕರಾವಳಿಯ ಬಂದರುಗಳು. ಪೂರ್ವ ಕರಾವಳಿಯ ಬಂದರುಗಳಂದರೆ ಬಂಗಾಳ ಕೊಲ್ಲಿ ತೀರದಲ್ಲಿ ಕಂಡು ಬರ್ತಕ್ಕಂಥ ಬಂದರುಗಳನ್ನು ಪೂರ್ವ ಕರಾವಳಿಯ ಬಂದರುಗಳು ಅಂತೇಳಿ ಕರಿತೀವಿ. ಈ ಕಡೆ ಸೈಡ್ ಪಶ್ಚಿಮಕ್ಕೆ ಕಂಡು ಬರ್ತಕ್ಕಂಥ ಅರಬ್ಬಿ ಸಮುದ್ರ ತೀರಕ್ಕೆ ಕಂಡು ಬರ್ತಕ್ಕಂಥ ಬಂದರುಗಳನ್ನು ಪಶ್ಚಿಮ ಕರಾವಳಿಯ ಬಂದರುಗಳು ಅಂತೇಳಿ ಕರಿತೀವಿ ರೀ. ಇನ್ನು ಇವಾಗ ಇಷ್ಟೋ ತನಕ ನಾವು ಪೂರ್ವ ಕರಾವಳಿಯ ಬಂದರು ಕುರಿತು ತಿಳಿದುಕೊಂಡಿವಿ. ಈಗ ಪಶ್ಚಿಮ ಕರಾವಳಿಯ ಬಂದರುಗಳನ್ನು ಕುರಿತು ತಿಳಿದುಕೊಳ್ಳೋಣ. ಮೊದಲನೇದಾಗಿ ಕಾಂಡ್ಲಾ ಬಂದರು. ಕಾಂಡ್ಲಾ ಬಂದರು ಗುಜರಾತ್ ರಾಜ್ಯದಲ್ಲಿ ಕಂಡುಬರುತ್ತದೆ. ಕಾಂಡ್ಲಾ ಬಂದರನ್ನು ಉಬ್ಬರವಿಳಿತದ ಬಂದರು ಎಂದು ಕರೆಯುತ್ತೇವೆ. ಕಾಂಡ್ಲಾ ಬಂದರನ್ನು ದೀನ್ ದಯಾಳ್ ಉಪಾಧ್ಯಾಯ ಬಂದರು ಎಂದು ಸಹ ಕರೆಯುತ್ತೇವೆ. ಕಾಂಡ್ಲಾ ಬಂದರು ಗುಜರಾತ್ ರಾಜ್ಯದಲ್ಲಿ ಕಂಡುಬರುತ್ತದೆ. ನೆಕ್ಸ್ಟ್ ಜವಾಹರ್ಲಾಲ್ ನೆಹರು ಬಂದರು. ಜವಾಹರ್ಲಾಲ್ ನೆಹರು ಬಂದರು ಮಹಾರಾಷ್ಟ್ರದಲ್ಲಿ ಕಂಡುಬರುತ್ತದೆ. ಜವಾಹರ್ಲಾಲ್ ನೆಹರು ಬಂದರನ್ನು ನವಸೇವಾ ಬಂದರು ಎಂದು ಸಹ ಕರೆಯುತ್ತೇವೆ. ಈ ನವಸೇವಾ ಬಂದರನ್ನು ಮುಂಬೈ ಬಂದರಿನ ಒತ್ತಡವನ್ನು ಕಡಿಮೆ ಮಾಡಲು ಸ್ಥಾಪಿಸಲಾಗಿದೆ. ಜವಾಹರ್ಲಾಲ್ ನೆಹರು ಬಂದರು ಅಥವಾ ನವಸೇವಾ ಬಂದರು ಭಾರತದ ಅತ್ಯಂತ ದೊಡ್ಡ ಕಂಟೈನರ್ ಬಂದರು ಆಗಿದೆ. ಯಾವುದ್ರಿ? ಭಾರತದ ಅತಿ ದೊಡ್ಡ ಕಂಟೈನರ್ ಬಂದರು ಜವಾಹರ್ಲಾಲ್ ನೆಹರು ಬಂದರು ಆಗಿದೆ. ಇನ್ನು ನೆಕ್ಸ್ಟ್ ಮುಂಬೈ ಬಂದರು. ಮುಂಬೈ ಬಂದರು ಮಹಾರಾಷ್ಟ್ರ ರಾಜ್ಯದಲ್ಲಿ ಕಂಡುಬರುತ್ತದೆ. ಮುಂಬೈ ಬಂದರನ್ನು ಭಾರತದ ಹೆಬ್ಬಾಗಿಲು ಎಂದು ಕರೆಯುತ್ತೇವೆ. ಮುಂಬೈ ಬಂದರು ಭಾರತದ ಅತಿ ದೊಡ್ಡ ನೈಸರ್ಗಿಕ ಬಂದರು ಆಗಿದೆ. ಮುಂಬೈ ಬಂದರು ಪೆಟ್ರೋಲಿಯಂ ವಸ್ತುಗಳ ಆಮದು ರಫ್ತಿಗೆ ಪ್ರಸಿದ್ಧಿಯಾಗಿದೆ.
ಇನ್ನು ನೆಕ್ಸ್ಟ್ ಮರ್ಮಗೋವಾ ಬಂದರು. ಮರ್ಮಗೋವಾ ಬಂದರು ಗೋವಾದಲ್ಲಿ ಕಂಡುಬರುತ್ತದೆ. ಎಲ್ಲಿರಿ? ಗೋವಾದಲ್ಲಿ ಕಂಡುಬರುತ್ತದೆ. ಮರ್ಮಗೋವಾ ಬಂದರು ಜುವಾರಿ ನದಿ ತೀರದಲ್ಲಿ ಕಂಡುಬರುತ್ತದೆ. ಯಾವ ನದಿ? ಜುವಾರಿ ನದಿ ತೀರದಲ್ಲಿ ಕಂಡುಬರುತ್ತದೆ. ಭಾರತದಲ್ಲಿ ಅತಿ ಹೆಚ್ಚು ಕಬ್ಬಿಣ ಅದಿರನ್ನು ರಫ್ತು ಮಾಡುವ ಬಂದರು ಯಾವುದಪ್ಪ ಅಂತಂದ್ರೆ ಮರ್ಮಗೋವಾ ಬಂದರು ಆಗಿದೆ. ಇನ್ನು ನೆಕ್ಸ್ಟ್ ಪೆಣಂಬೂರು ಬಂದರು ಅಥವಾ ಮಂಗಳೂರು ಬಂದರು. ಮಂಗಳೂರು ಬಂದರನ್ನು ಪೆಣಂಬೂರು ಬಂದರು ಎಂದು ಸಹ ಕರೆಯುತ್ತೇವೆ. ಮಂಗಳೂರು ಬಂದರು ಕರ್ನಾಟಕ ರಾಜ್ಯದಲ್ಲಿ ಕಂಡುಬರುತ್ತದೆ. ಮಂಗಳೂರು ಬಂದರನ್ನು ಇಂದಿರಾ ಗಾಂಧಿಯವರು 1974ರಲ್ಲಿ 9ನೇ ಪ್ರಮುಖ ಬಂದರಾಗಿ ಉದ್ಘಾಟಿಸಿದರು. ಮಂಗಳೂರು ಬಂದರನ್ನು ಭಾರತದ ಕಾಫಿಯ ಬಂದರು ಎಂದು ಕರೆಯುತ್ತೇವೆ. ಮಂಗಳೂರು ಬಂದರು ಕರ್ನಾಟಕದ ಏಕೈಕ ಪ್ರಮುಖ ಬಂದರು ಆಗಿದೆ. ಮಂಗಳೂರು ಬಂದರು ಸರ್ವಋತು ಬಂದರು. ಮಂಗಳೂರು ಬಂದರು ನೈಸರ್ಗಿಕ ಬಂದರು. ಇನ್ನು ನೆಕ್ಸ್ಟ್ ಕೊಚ್ಚಿನ್ ಬಂದರು. ಕೊಚ್ಚಿನ್ ಬಂದರು ಕೇರಳ ರಾಜ್ಯದಲ್ಲಿ ಕಂಡುಬರುತ್ತದೆ. ಕೊಚ್ಚಿನ್ ಬಂದರನ್ನು ಅರಬ್ಬಿ ಸಮುದ್ರದ ರಾಣಿ ಎಂದು ಕರೆಯುತ್ತೇವೆ. ಕೊಚ್ಚಿನ್ ಬಂದರು ಭಾರತದ ಅತಿ ಸುಂದರವಾದ ಬಂದರು ಆಗಿದೆ. ಕೊಚ್ಚಿನ್ ಬಂದರು ಭಾರತದಲ್ಲಿ ಸಾಂಬಾರು ಪದಾರ್ಥಗಳ ರಫ್ತಿಗೆ ಪ್ರಸಿದ್ಧಿಯಾಗಿದೆ. ಕೊಚ್ಚಿನ್ ಬಂದರು ಯಾವುದಕ್ಕೆ ಪ್ರಸಿದ್ಧಿಯಾಗಿದೆ? ಸಾಂಬಾರು ಪದಾರ್ಥಗಳ ರಫ್ತಿಗೆ ಪ್ರಸಿದ್ಧಿಯಾಗಿದೆ. ಇನ್ನು 14ನೇ ಬಂದರ ಆಗಿರ್ತಕ್ಕಂಥ ಪೋರ್ಟ್ ಬ್ಲೇರ್ ಬಂದರು. ಪೋರ್ಟ್ ಬ್ಲೇರ್ ಬಂದರು ಒಂದು ದ್ವೀಪದ ಬಂದರಾಗಿದೆ. ಭಾರತದ ಏಕೈಕ ದ್ವೀಪ ಬಂದರು ಯಾವುದ್ರಿ? ಪೋರ್ಟ್ ಬ್ಲೇರ್ ಬಂದರು. ಇದು ಅಂಡಮಾನ್ ನಿಕೋಬಾರ್ ದ್ವೀಪಗಳಲ್ಲಿ ಕಂಡುಬರುತ್ತದೆ. ಇದಿಷ್ಟು ಭಾರತದ 14 ಪ್ರಮುಖ ಬಂದರುಗಳ ಕುರಿತು ಮಾಹಿತಿಯಾಗಿದೆ. ಇನ್ನು ಎಕ್ಸಾಮ್ನಲ್ಲಿ ಯಾವ ರೀತಿ ಪ್ರಶ್ನೆ ಕೇಳ್ತಾರಂತ ನೋಡೋಣ ಬನ್ನಿ. ಮೊದಲನೇದಾಗಿ ಬಂದರುಗಳ ಕುರಿತು ಕೇಳದೆ ಒಂದು 4 ಪಾಯಿಂಟ್ ಕುರಿತು ಹೆಚ್ಚಾಗಿ ಕೇಳ್ತಾರೆ. ಯಾವ್ದ್ಯಾವ್ದಂತ ನೋಡೋಣ ಬನ್ನಿ. ಮೊದಲನೇದಾಗಿ ಬಂದರು ಯಾವ ರಾಜ್ಯದಲ್ಲಿ ಕಂಡುಬರುತ್ತದೆ? ಏನು ಕೇಳ್ತಾರೆ? ಯಾವ ರಾಜ್ಯದಲ್ಲಿ ಕಂಡುಬರುತ್ತದೆ? ಇವಾಗ ಯಾವ ರೀತಿ ಕೇಳ್ಬೋದು ಪ್ರಶ್ನೆ ಅಂತಂದ್ರೆ, ಕಲ್ಕತ್ತಾ ಬಂದರು ಯಾವ ರಾಜ್ಯದಲ್ಲಿದೆ, ಪಾರದೀಪ ಬಂದರು ಯಾವ ರಾಜ್ಯದಲ್ಲಿದೆ, ಎನ್ನೋರ ಬಂದರು ಯಾವ ರಾಜ್ಯದಲ್ಲಿದೆ, ಮಂಗಳೂರು ಬಂದರು ಯಾವ ರಾಜ್ಯದಲ್ಲಿದೆ, ಈ ರೀತಿ ಕೇಳ್ತಾರೆ. ಎರಡನೇದಾಗಿ ಬಂದರಿನ ಇನ್ನೊಂದು ಹೆಸರುಗಳು ಕೇಳ್ತಾರೆ. ಇವಾಗ ಒಂದೊಂದು ಬಂದರಿಗೆ ಎರಡೆರಡು ಹೆಸರುಗಳು ಇರ್ತಾವೆ. ಇವಾಗ ಕಲ್ಕತ್ತಾ ಬಂದರಿಗೆ ಶ್ಯಾಮ್ ಪ್ರಸಾದ್ ಮುಖರ್ಜಿ ಬಂದರು ಎಂದು ಕರೆಯುತ್ತೇವೆ. ಇವಾಗ ನೆಕ್ಸ್ಟ್ ಇವಾಗ ಎನ್ನೂರ ಬಂದರಿಗೆ ಕಾಮರಾಜ್ ಬಂದರು ಎಂದು ಕರೆಯುತ್ತೇವೆ. ಟ್ಯುಟಿಕೋರಿನ್ ಬಂದರಿಗೆ ಚಿದಂಬರಂ ಬಂದರು ಎಂದು ಕರೆಯುತ್ತೇವೆ. ಹಾಗೂ ಕಾಂಡ್ಲಾ ಬಂದರಿಗೆ ದೀನ್ ದಯಾಳ್ ಉಪಾಧ್ಯಾಯ ಬಂದರು ಎಂದು ಕರೆಯುತ್ತೇವೆ. ಹಾಗೂ ನವಶೇವ ಬಂದರನ್ನು ಜವಾಹರ್ಲಾಲ್ ನೆಹರು ಬಂದರು ಎಂದು ಕರೆಯುತ್ತೇವೆ. ಈ ರೀತಿ ಬಂದರುಗಳಿರುವ ಇತರ ಹೆಸರುಗಳನ್ನು ಕುರಿತು ಕೇಳುತ್ತಾರೆ. ಮೂರನೇ ಪಾಯಿಂಟ್, ಆ ಬಂದರು ಯಾವುದರ ರಫ್ತು ಅಥವಾ ಆಮದಿಗೆ ಪ್ರಸಿದ್ಧಿಯಾಗಿದೆ ಅಂತೇಳಿ ಕೇಳ್ತಾರೆ. ಬಂದರು ಕಲ್ಕತ್ತಾ ಬಂದರು ಯಾವುದಕ್ಕೆ ಪ್ರಸಿದ್ಧಿಯಾಗಿದೆ ರೀ? ಯಾವುದರ ರಫ್ತಿಗೆ ಪ್ರಸಿದ್ಧಿಯಾಗಿದೆ ಅಂತಂದ್ರೆ ಒಂದನೇದು ಸೆಣಬು ರೀ, ಸೆಣಬಿಗೆ ಪ್ರಸಿದ್ಧಿಯಾಗಿದೆ. ಹಾಗಾಗಿ ಇದನ್ನು ಸೆಣಬು ಬಂದರು ಅಂತ ಕರೀತಾರೆ. ಮತ್ತು ಚಹಾದ ರಫ್ತಿಗೆ ಪ್ರಸಿದ್ಧಿಯಾಗಿರೋದ್ರಿಂದ ಇದನ್ನು ಭಾರತದ ಚಹಾದ ಬಂದರು ಎಂದು ಸಹ ಕರೆಯಲಾಗುತ್ತದೆ. ಆಮೇಲೆ ಪಾರದೀಪ ಬಂದರು, ನಾನು ಆವಾಗಲೇ ಹೇಳಿದಂತೆ ಪಾರದೀಪ ಬಂದರು ಭಾರತದಲ್ಲಿ ಖನಿಜ ಮತ್ತು ಅದಿರುಗಳ ರಫ್ತಿಗೆ ಪ್ರಸಿದ್ಧಿಯಾಗಿದೆ. ವಿಶಾಖಪಟ್ಟಣ ಬಂದರು ಇದು ಕೂಡ ಕಬ್ಬಿಣದ ಅದಿರಿನ ರಫ್ತಿಗೆ ಪ್ರಸಿದ್ಧಿಯಾಗಿದೆ. ಎನ್ನೋರ ಅಥವಾ ಕಾಮರಾಜ ಬಂದರು ಇದು ಚರ್ಮದ ಅಥವಾ ರಸಗೊಬ್ಬರಗಳ ರಫ್ತಿಗೆ ಪ್ರಸಿದ್ಧಿಯಾಗಿದೆ. ಇನ್ನು ಚೆನ್ನೈ ಬಂದರು ಕೂಡ ಚರ್ಮದ ವಸ್ತುಗಳು, ರಸಗೊಬ್ಬರದ ವಸ್ತುಗಳ ರಫ್ತಿಗೆ ಪ್ರಸಿದ್ಧಿಯಾಗಿದೆ. ಇನ್ನು ಟ್ಯುಟಿಕೋರಿನ್ ಬಂದರು ಮುತ್ತು ಸಿಂಪಿಗಳ ಅಥವಾ ಮುತ್ತುಗಾರಿಕೆಗೆ ಪ್ರಸಿದ್ಧಿಯಾಗಿದೆ. ಇನ್ನು ಕಾಂಡ್ಲಾ ಬಂದರು ಪೆಟ್ರೋಲಿಯಂ ರಫ್ತು ಹಾಗೂ ಬಾಸುಮತಿ ಅಕ್ಕಿಯ ರಫ್ತಿಗೆ ಪ್ರಸಿದ್ಧಿಯಾಗಿದೆ. ಜವಾಹರ್ಲಾಲ್ ನೆಹರು ಬಂದರು ಪೆಟ್ರೋಲಿಯಂ ವಸ್ತುಗಳ ರಫ್ತಿಗೆ ಪ್ರಸಿದ್ಧಿಯಾಗಿದೆ. ಮುಂಬೈ ಬಂದರು ಪೆಟ್ರೋಲಿಯಂ ವಸ್ತುಗಳ ಆಮದು ಮತ್ತು ರಫ್ತಿಗೆ ಪ್ರಸಿದ್ಧಿಯಾಗಿದೆ. ಮರ್ಮಗೋವಾ ಬಂದರು ಭಾರತದಲ್ಲಿ ಕಬ್ಬಿಣ ಅದಿರಿನ ರಫ್ತಿಗೆ ಪ್ರಸಿದ್ಧಿಯಾಗಿದೆ. ಇನ್ನು ಮಂಗಳೂರು ಬಂದರು ಗ್ರಾನೈಟ್, ಕಾಫಿ, ಮ್ಯಾಕ್ರೆಲ್ ತಳಿಯ ಮೀನು ಇವುಗಳ ರಫ್ತಿಗೆ ಪ್ರಸಿದ್ಧಿಯಾಗಿದೆ. ಇನ್ನು ಕೊಚ್ಚಿನ್ ಬಂದರು ಸಾಂಬಾರು ಪದಾರ್ಥಗಳ ರಫ್ತಿಗೆ ಪ್ರಸಿದ್ಧಿಯಾಗಿದೆ. ಇವಿಷ್ಟು ಏನ್ರಿ ಬಂದರುಗಳ ಯಾವುದನ್ನು ಅತಿ ಹೆಚ್ಚಾಗಿ ರಫ್ತು ಮಾಡುತ್ತದೆ, ಯಾವುದಕ್ಕೆ ಅತಿ ಹೆಚ್ಚಾಗಿ ಪ್ರಸಿದ್ಧಿಯಾಗಿದೆ ಎಂದು ತಿಳಿದುಕೊಂಡಿವಿ. ನೆಕ್ಸ್ಟ್ ಯಾವ ರೀತಿ ಪ್ರಶ್ನೆ ಕೇಳ್ತಾರಪ್ಪ ಅಂತಂತಂದ್ರೆ, ಈ ಬಂದರುಗಳಿಗೆ ಏನ್ರಿ ಹೆಸರು ನೋಡ್ರಿ, ಅಂದ್ರೆ ವಿಶೇಷತೆ ಹೆಸರುಗಳಿಂದ ಕರಿತೀವಿ. ವಿಶೇಷತೆ ಹೆಸರುಗಳು ಯಾವ ರೀತಿ ವಿಶೇಷ ಹೆಸರುಗಳು? ಈ ಕಲ್ಕತ್ತಾ ಬಂದರಿಗೆ ಏನಂತ ಕರಿತೀವಿ ರೀ? ಕಲ್ಕತ್ತಾ ಬಂದರಿಗೆ ಚಹಾದ ಬಂದರು ಅಂತೇಳಿ ಕರಿತೀವಿ, ಸೆಣಬಿನ ಬಂದರು ಅಂತೇಳಿ ಕರಿತೀವಿ, ಮತ್ತು ನದಿ ತೀರದ ಬಂದರು ಅಂತೇಳಿ ಕರಿತೀವಿ, ಡೈಮಂಡ್ ಹಾರ್ಬರ್ ಅಂತೇಳಿ ಕರಿತೀವಿ, ಪೂರ್ವ ಕರಾವಳಿಯ ಹೆಬ್ಬಾಗಿಲು ಅಂತೇಳಿ ಕರಿತೀವಿ. ಇನ್ನು ಪಾರದೀಪ ಬಂದರಿಗೆ ಏನಂತ ಕರಿತೀವಿ ರೀ? ಪಾರದೀಪ ಬಂದರಿಗೆ ಸುವರ್ಣ ತ್ರಿಕೋನದ ಹೆಬ್ಬಾಗಿಲು ಅಂತೇಳಿ ಕರೆಯುತ್ತೇವೆ. ಓಕೆ, ವಿಶಾಖಪಟ್ಟಣ ಬಂದರು, ವಿಶಾಖಪಟ್ಟಣ ಬಂದರಿಗೆ ಪೂರ್ವ ಕರಾವಳಿಯ ಒಡವೆ ಅಂತೇಳಿ ವಿಶಾಖಪಟ್ಟಣ ಬಂದರನ್ನು ಕರಿತೀವಿ.
ಆಮೇಲೆ ಟುಟಿಕೋರಿನ್ ಬಂದರನ್ನು ಮುತ್ತಿನ ಬಂದರು ಅಂತೇಳಿ ಕರಿತೀವಿ. ಚೆನ್ನೈ ಬಂದರನ್ನು ದಕ್ಷಿಣ ಭಾರತದ ಹೆಬ್ಬಾಗಿಲು ಅಂತೇಳಿ ಕರಿತೀವಿ. ಈ ರೀತಿಯಾಗಿ ವಿವಿಧ ಬಂದರುಗಳನ್ನು ಬೇರೆ ಬೇರೆ ಹೆಸರುಗಳಿಂದ ಕರೆಯಲಾಗುತ್ತದೆ. ಇನ್ನು ಕಾಂಡ್ಲಾ ಬಂದರನ್ನು ಉಬ್ಬರವಿಳಿತದ ಬಂದರು ಅಂತೇಳಿ ಕರಿತೀವಿ. ಆಮೇಲೆ ಮುಂಬೈ ಬಂದರನ್ನು ಭಾರತದ ಹೆಬ್ಬಾಗಿಲು ಅಂತೇಳಿ ಕರೆಯುತ್ತೇವೆ. ಓಕೆ, ಆಮೇಲೆ ಮಂಗಳೂರು ಬಂದರನ್ನು ಕರ್ನಾಟಕದ ಹೆಬ್ಬಾಗಿಲು ಎಂದು ಕರೆಯಲಾಗುತ್ತದೆ. ಕೊಚ್ಚಿನ್ ಬಂದರನ್ನು ಭಾರತದ ಸಾಂಬಾರು ಪದಾರ್ಥಗಳ ಬಂದರು ಅಂತೇಳಿ ಕೊಚ್ಚಿನ್ ಬಂದರನ್ನು ಕರಿತೀವಿ ರೀ. ಮತ್ತು ಕೊಚ್ಚಿನ್ ಬಂದರನ್ನು ಅರಬ್ಬಿ ಸಮುದ್ರದ ರಾಣಿ ಅಂತೇಳಿ ಕರೆಯಲಾಗುತ್ತದೆ. ಇವಿಷ್ಟು ಯಾವ್ಯಾವ ಬಂದರನ್ನು ಯಾವ ಹೆಸರಿಂದ ಕರಿತೀವಿ ಅಂತ ಆಯ್ತು ರೀ. ಇನ್ನು ನೆಕ್ಸ್ಟ್ ಯಾವ ರೀತಿ ಪ್ರಶ್ನೆ ಕೇಳ್ತಾರಪ್ಪ ಅಂತಂದ್ರೆ, ಬಂದರುಗಳನ್ನು ಪ್ರಮುಖವಾಗಿ ಎರಡು ರೀತಿ ವಿಭಾಗಿಸ್ತೀವಿ ರೀ ನಾವು. ಒಂದು ಪೂರ್ವ ಕರಾವಳಿಯ ಬಂದರುಗಳು, ಇನ್ನೊಂದು ಇವು ಪೂರ್ವ ಕರಾವಳಿಯ ಬಂದರುಗಳು, ಇವು ಪಶ್ಚಿಮ ಕರಾವಳಿಯ ಬಂದರುಗಳು. ವಿಭಜಿಸಕ್ಕೆ ಕೊಡ್ತಾರೆ ರೀ. ಇವಾಗ ಒಂದು ನಾಲ್ಕು ಕೊಟ್ಟು ಬಿಡ್ತಾರೆ ರೀ. ವಿಶಾಖಪಟ್ಟಣ, ಮುಂಬೈ ಬಂದರು, ಕಾಂಡ್ಲಾ ಬಂದರು, ಮರ್ಮಗೋವಾ ಬಂದರು ಕೊಟ್ಟಗೇಶಿಂದ ಈ ಕೆಳಗಿನ ಯಾವುದು ಪೂರ್ವ ಕರಾವಳಿಯ ಬಂದರಾಗಿದೆ ಅಥವಾ ಈ ಕೆಳಗಿನ ಯಾವುದು ಪಶ್ಚಿಮ ಕರಾವಳಿಯ ಬಂದರಾಗಿದೆ, ಈ ಥರ ಪ್ರಶ್ನೆಗಳನ್ನು ಕೇಳ್ತಾರೆ ರೀ. ನಿಮ್ಗೆ ಪೂರ್ವ ಕರಾವಳಿಯ ಬಂದರು ಯಾವುವು ಅಂತ ಗೊತ್ತಿರಬೇಕು ಮತ್ತು ಪಶ್ಚಿಮ ಕರಾವಳಿಯ ಬಂದರುಗಳು ಯಾವುವು ಅಂತೇಳಿ ನಿಮಗೆ ಗೊತ್ತಿರಬೇಕು. ಇನ್ನು ನೆಕ್ಸ್ಟ್ ಪಾಯಿಂಟ್ ಏನು ಕೇಳ್ತಾರೆ ಅಂತಂದ್ರೆ ರೀ, ಬಂದರುಗಳನ್ನು ಉತ್ತರದಿಂದ ದಕ್ಷಿಣಕ್ಕೆ, ದಕ್ಷಿಣದಿಂದ ಉತ್ತರಕ್ಕೆ ಜೋಡಿಸಿ ಅಂತೇಳಿ ಕೇಳ್ತಾರೆ. ಈ KEಯಲ್ಲಿ ಅತಿ ಹೆಚ್ಚಾಗಿ ಕೇಳುವ ಪ್ರಶ್ನೆಗಳಲ್ಲಿ ಇದು ಒಂದು ರೀ. ಮ್ಯಾಪ್ಗಳ ಮೇಲೆ ಹೆಚ್ಚಾಗಿ ಪ್ರಶ್ನೆಗಳನ್ನು ಕೇಳ್ತಾ ಬರ್ತಾರೆ. ಯಾವ ರೀತಿ ಕೇಳ್ತಾರಪ್ಪ ಬಂದರುಗಳ ಮೇಲೆ ಅಂದ್ರೆ ಮ್ಯಾಪ್ಗಳ ಮೇಲೆ ಪ್ರಶ್ನೆ ಅಂತಂದ್ರೆ, ಇವಾಗ ಒಂದು ನಾಲ್ಕು ಬಂದರುಗಳು ಕೊಡ್ತಾರೆ, ಯಾವುದೇ ಆಗಲಿ ನಾಲ್ಕು ಬಂದರುಗಳು, ವಿಶಾಖಪಟ್ಟಣ ಬಂದರು, ಚೆನ್ನೈ ಬಂದರು, ಆಮೇಲೆ ಕಲ್ಕತ್ತಾ ಬಂದರು, ಪಾರದೀಪ ಬಂದರನ್ನು ಕೊಡ್ತಾರೆ. ಇವು ಕೊಟ್ಟಿಗೆಸಿಂದ ಏನು ಮಾಡ್ತಾರೆ, ನೀವು ಈ ಕೆಳಗಿನ ಬಂದರುಗಳನ್ನು ಉತ್ತರದಿಂದ ದಕ್ಷಿಣಕ್ಕೆ ಜೋಡಿಸಿ ಅಥವಾ ದಕ್ಷಿಣದಿಂದ ಉತ್ತರಕ್ಕೆ ಜೋಡಿಸಿ, ಈ ರೀತಿಯಾಗಿ ಪ್ರಶ್ನೆಗಳನ್ನು ಕೇಳ್ತಾರೆ. ನೀವು ಈ ರೀತಿ ಕೂಡ ಎಕ್ಸಾಮ್ಗೆ ರೆಡಿಯಾಗಿರಬೇಕು. ಇನ್ನು ನೆಕ್ಸ್ಟ್ ಯಾವ ಟೈಪ್ ಕೇಳ್ತಾರಪ್ಪ ಬಂದರುಗಳ ಮೇಲೆ ಪ್ರಶ್ನೆಗಳು ಅಂತಂದ್ರೆ, ಈ ಕೃತಕ ಬಂದರುಗಳು ಯಾವುವು ಮತ್ತು ಸ್ವಾಭಾವಿಕ ಬಂದರುಗಳು ಯಾವುವು ಅಂತೇಳಿ ಪ್ರಶ್ನೆಗಳನ್ನು ಕೇಳ್ತಾರೆ. ಯಾವುವು ರೀ ಸ್ವಾಭಾವಿಕ ಬಂದರುಗಳು? ಸ್ವಾಭಾವಿಕ ಬಂದರುಗಳು ಯಾವಪ್ಪ ಅಂತಂದ್ರೆ, ಒಂದನೇದಾಗಿ ಮುಂಬೈ ಬಂದರು, ಆಮೇಲೆ ಮುಂಬೈ ಬಂದರು, ಕೊಚ್ಚಿನ್ ಬಂದರು, ಮಂಗಳೂರು ಬಂದರು, ಮಂಗಳೂರು ಬಂದರು, ಆಮೇಲೆ ಮರ್ಮಗೋವಾ ಬಂದರು. ಇವೆಲ್ಲವೂ ಏನು ರೀ ಆಲ್ಮೋಸ್ಟ್ ಪಶ್ಚಿಮ ಕರಾವಳಿಯ ಬಂದರುಗಳೆಲ್ಲವೂ ನೈಸರ್ಗಿಕ ಬಂದರುಗಳಾಗಿವೆ. ಪೂರ್ವ ಕರಾವಳಿಯ ಏಕೈಕ ನೈಸರ್ಗಿಕ ಬಂದರು ಯಾವುದಪ್ಪ ಅಂತಂದ್ರೆ ವಿಶಾಖಪಟ್ಟಣ ಬಂದರು. ಉಳಿದೆಲ್ಲವೂ ಕೂಡ ಕೃತಕ ಬಂದರುಗಳು ಆಗಿವೆ.
ಈ ರೀತಿಯಾಗಿ ಬಂದರುಗಳ ಮೇಲೆ ಬೇರೆ ಬೇರೆ ರೀತಿಯಲ್ಲಿ ಪ್ರಶ್ನೆಗಳನ್ನು ಎಕ್ಸಾಮ್ಗಳಲ್ಲಿ ಕೇಳ್ತಾರೆ. ನೀವು ಈ ಎಲ್ಲ ರೀತಿಯಲ್ಲಿ ರೆಡಿಯಾಗಿದ್ದರೆ ನೀವು ಪರೀಕ್ಷೆಯಲ್ಲಿ ಸರಿಯಾದ ಉತ್ತರವನ್ನು ಹಾಕಬಹುದು. ಇದು ಬಂದರುಗಳ ಕುರಿತು ಕ್ಲಾಸ್ ಆಗಿತ್ತು. ಈ ಕ್ಲಾಸ್ ನಿಮಗೆ ಇಷ್ಟ ಆಗಿದ್ದರೆ, ಮಾಹಿತಿ ಇಷ್ಟವಾಗಿದ್ದರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಧನ್ಯವಾದಗಳು.